ಹೇಗೆ ಅವರು ಪ್ರತಿಕ್ರಿಯೆ ಕೊಡ್ತಾರೆ ಅಥವಾ ಈತ ಅಥವಾ ಈಕೆ ಯಾವ ರೀತಿ ಪ್ರತಿಕ್ರಿಯೆಗೆ ಕ್ರಿಯೆ ಇರಬೇಕಲ್ಲ, ಆ ಕ್ರಿಯೆ ಏನು, ಅದರ ಮೇಲೆ ಅದು ಸಮಾಜದ ಮೇಲೆ ಒಟ್ಟಿನಲ್ಲಿ ಏನೋ ಪ್ರಭಾವ ಬೀರ್ತದೆ ಅನ್ನೋದನ್ನು ನಾನು ಒಪ್ಪೋದಿಲ್ಲ.
ಒಬ್ಬ ಸ್ಟಾರ್ ನಟರು, ಅದರಲ್ಲೂ ಕೂಡ ಇತ್ತೀಚಿನ ಬೆಳವಣಿಗೆ ದರ್ಶನ್ ಅವರು ಒಂದು ಕೊಲೆ ಪ್ರಕರಣದಲ್ಲಿ ಹೋದಂತ ಸಂದರ್ಭದಲ್ಲಿ ಅದು ಚಿತ್ರರಂಗದ ಮೇಲೆ ಯಾವ ರೀತಿಯಾದಂತಹ ಘಟನೆ ಬೀಳ್ಬೋದು?
ಅದೇ ನಾನು ಹೇಳೋದು, ಅದರಿಂದ ಏನು ಪ್ರಯೋಜನ ಇಲ್ಲ, ಆಗೋದಿಲ್ಲ. ಘಟನೆ ಆಗೋದು ಅದು ಯಾವ ಈಗ ಈಗ
ಹಿರಿಯರಾಗಿ ಆ ಘಟನೆ ಬಗ್ಗೆ ನೀವೇನ್ ಹೇಳಕ್ ಇಷ್ಟಪಡ್ತೀರಾ?
ಯಾವ
ಆ ಘಟನೆಗಳು, ಆ ತರದ ಘಟನೆ ಬಗ್ಗೆ ಹಿರಿಯರಾಗಿ, ಚಿತ್ರರಂಗದಲ್ಲಿ ಹಿರಿಯರಾಗಿ ಏನ್ ಹೇಳ್ತೀರಾ?
ಆ ಘಟನೆಗಳು ಎಲ್ಲ ಕಡೆ ಆಗ್ತಿವೆ. ಇದು ಒಬ್ಬ ಸಿನಿಮಾದವನ ಜೀವನದಲ್ಲಿ ಆಗಿರೋದು ಮಾತ್ರವಲ್ಲ, ಅದೇ ಅದೇ ಥರದ ಬರೀ ಅನೇಕ ಇದಕ್ಕಿಂತ ಅದು ಸಾವಿರ ಪಟ್ಟು ಎಲ್ಲ ದೇಶ ದೇಶಗಳ ಮಧ್ಯೆ, ರಾಜ್ಯ ರಾಜ್ಯಗಳ ಮಧ್ಯೆ ವಯಲೆನ್ಸ್ ಇವೆಲ್ಲ ಆಗ್ತಿದೆ. ಇಲ್ಲಿ ಒಂದು ಒಂದು ಘಟನೆ ಆಗಿದೆ ಅಷ್ಟೇ, ಅದು ಅದಕ್ಕೆ ಸಂಬಂಧಪಟ್ಟು ಆ ವ್ಯಕ್ತಿಯಿಂದ ಅದಕ್ಕೆ ಹೆಚ್ಚು ಪಬ್ಲಿಸಿಟಿ ಸಿಗ್ಬೋದು ಹೊರತು ಅದು ಸಮಾಜದ ಮೇಲೆ. ಈಗ ಸಮಾಜ ಈಗ ನಾವು ಪ್ರತಿ ಈಗ ನಾವು ನೋಡ್ತೀವಲ್ಲ, ಕೆಲವು ಘಟನೆಗಳಾಗಿದ್ದಾವೆ, ಆಗ್ತಾ ಇರ್ತವೆ, ಅದನ್ನು ಅದನ್ನೇ ಹೈಲೈಟ್ ಮಾಡ್ತಾ ಇದ್ದು ಬೇರೆ ನ್ಯೂಸ್ಗಳೇ ಇಲ್ಲ ಜಗತ್ತಿನಲ್ಲಿ ಅನ್ನೋ ರೀತಿ ನೀವು ಅದನ್ನೇ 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 ಹೇಳ್ತಿರುವಾಗ ಸೊ ಆಫ್ಟರ್ ಎ ಪಾಯಿಂಟ್ ನಂಬ ಹೋಗ್ತದೆ ಜನ, ಜನರ ಮನಸ್ಸುಗಳು. ಸೊ ಯಾವ ಪರಿಣಾಮವೂ ಇರೋದಿಲ್ಲ. ಅದರಿಂದ ಇನ್ಸ್ಪೈರ್ ಆಗಿ ಏನೋ ಮಾಡ್ತಾರೆ ಅನ್ನೋದು ಖಂಡಿತ ಇಲ್ಲ.
Yes, thank you so much ಎಲ್ಲ ಮಾಧ್ಯಮ ಮಿತ್ರರಿಗೆ.